ನಮಸ್ಕಾರ ಸ್ನೇಹಿತರೆ, Jaagrutha Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, karnatakaratna, ಜನಪ್ರಿಯ ನಾಯಕ ನಟರು, ಯುವಕರ ಕಣ್ಮಣಿ, ಯುವಕರಿಗೆ ಆದರ್ಶಮಯವಾದಂತಹ ದಿವಂಗತ Drpuneethrajkumar ಅವರ ಹುಟ್ಟುಹಬ್ಬದ ದಿನವನ್ನು karnataka ಯುವಕರ ದಿನವನ್ನಾಗಿ ಆಚರಿಸೋಣ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ siddaramayya ಅವರು ಅಧಿಕೃತವಾಗಿ ಮಾರ್ಚ್ 17ನ್ನು karnataka ಯುವಕರ ದಿನವನ್ನಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ನಾವು ಅವರ ಅಭಿಮಾನಿಗಳಾಗಿ ಅವರು ನಮಗೆ ಹಾಕ್ಕೊಟ್ಟಿರುವಂಥ ಸಾಮಾಜಿಕ ಕಳಕಳಿ ಸ್ಥಿರವಾಗಿ ನಿರಂತರವಾಗಿ ಯುವ ಜನತೆಯಲ್ಲಿ ಮೈಗೂಡಿಸ್ಕೊಳ್ಳಿ ಅಥವಾ ರೂಢಿಸ್ಕೊಳ್ಳಿ ಅಂತ ಕೇಳೋದ್ರ ಮುಖಾಂತರ ಅವರ ದಿನ, ಹುಟ್ಟುಹಬ್ಬದ ದಿನವನ್ನು ಶಾಶ್ವತವಾಗಿ ಯುವಕರ ದಿನವನ್ನಾಗಿ ಘೋಷಣೆ ಮಾಡಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೇವೆ. ಯುವಕರೇ, ದಯಮಾಡಿ ಈ ಮೆಸೇಜು ಮಾನ್ಯ ಮುಖ್ಯಮಂತ್ರಿಗಳಾದ siddaramayya ಅವರಿಗೂ ತಲುಪುವವರೆಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಅಧಿಕೃತವಾಗಿ ಮಾರ್ಚ್ 17ನ್ನು ಯುವಕರ ದಿನವನ್ನಾಗಿ ಘೋಷಣೆ ಮಾಡಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಮುಂದಿನ ವರ್ಷದಿಂದ ಜಾರಿಯಾಗಿ ಬರಬೇಕು. ನಮ್ಮೆಲ್ಲರ ಹಕ್ಕೊತ್ತಾಯವಾಗಿದೆ, ಇದು ಯುವಕರ ಒತ್ತಾಯ ಆಗಿದೆ. ಜೈ ಹಿಂದ್, ಜೈ karnataka ಮಾತೆ.